ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನನ್ನ ಲೆಹಂಗಾ ಬಗ್ಗೆ ತುಂಬ ಜನ ಕೇಳಿದ್ರಿ. ಸೊ ಅದು ಮತ್ತು ಹಬ್ಬಕ್ಕೆ ಒಂದಷ್ಟು ಬಟ್ಟೆ ಶಾಪ್ ಮಾಡಿದ್ದೆ. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ನಾನು ಹಾಕೋ ಮೊದಲನೇ ವೀಡಿಯೋ ನೋಟಿಫಿಕೇಷನ್ ಬರೋದು ನಿಮಗೇನೆ. ಸೊ ಇವಾಗ ಫಸ್ಟ್ ನಾನು ಲೆಹಂಗಾ ತೋರಿಸ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ ನನ್ನ ಲೆಹಂಗಾ ಮತ್ತು ಬ್ಲೌಸ್ ಡಿಸೈನ್ ಕೂಡ ತುಂಬ ಜನ ಕೇಳ್ತಾ ಇದ್ರಿ. ಸೊ ಅಷ್ಟು ನೀಟಾಗಿ ನನಗೆ ವೇರ್ ಮಾಡೋಕ್ಕಾಗಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ವೇರ್ ಮಾಡ್ಕೊಂಡು ಹೋಗಿದ್ದಾಯಿತು. ಸೊ ಇದೊಂಥರ ಇದು ಇದ್ರೊಳಗಡೆ ಲೈಕ್ ಬಫ್ ಥರ ಕೊಡ್ತಾರಲ್ವ, ಅದು ಕೂಡ ಇದೆ. ಬಟ್ ನಾನು ಇದನ್ನು ತೆಗಿಯೋಕೆ ಹೇಳಿದೆ, ಬಟ್ ಅವ್ರು ತೆಗ್ದಿಲ್ಲ. ಸೊ ನನಗೆ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿತ್ತು ವೇರ್ ಮಾಡಬೇಕಾದ್ರೆ. ಸೊ ಈ ಥರ ಬರುತ್ತೆ. ಲಾಂಗ್, ತುಂಬ ಲಾಂಗ್ ಇತ್ತು. ನಾನು ಒಂದು ಸ್ವಲ್ಪ ಮರ್ಚಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಬೇಕಾದರೆ ಬಿಚ್ಕೋಬೋದು ಅಂತೇಳಿ. ಇದು ಸೈಡಲ್ಲಿ ಈ ಥರ ಕೊಟ್ಟಿದ್ದಾರೆ. ಬ್ಯಾಕು ಐರನ್ ಕೂಡ ಮಾಡಿಸ್ಕೊಳ್ಳೋಕ್ಕಾಗಿಲ್ಲ ನಂಗೆ ಅವತ್ತು, ಅಷ್ಟು ಗಡಿಬಿಡಿ ಆಗೋಯ್ತು. ನಾನು ಇದನ್ನು ವೇರ್ ಮಾಡೋ ಅಷ್ಟು ಸಿಚುವೇಶನಲ್ಲಿ ಇರಲಿಲ್ಲ, ಬಟ್ ಎಲ್ಲರೂ ಹಾಕ್ಕೊಡ್ತಾರೆ ಅಂತ ಹೇಳಿ ನಾನು ಇದನ್ನು ವೇರ್ ಮಾಡಿದೆ. ಸೊ ಅದಕ್ಕೆ ವೇಲ್ ಇದು ಲೈಕ್ ಸಿಲ್ಕಿ ಥರ ಬಂದಿದೆ. ನಾನು ನೆಟ್ಟಲ್ಲಿ ನೆಕ್ಸ್ಟ್ ಯಾವಾಗಾದರೂ ವೇರ್ ಮಾಡಿದ್ರೆ ನೆಟ್ಟಲ್ಲಿ ತಗೊಳ್ಳೋಣ ಅಂತ ಇದ್ದೀನಿ. ಯಾಕಂದರೆ ಇದು ಹಿಂಗೆ ಹಾಕ್ಕೋಬೇಕಾದ್ರೆ ಅಷ್ಟು ಕಂಫರ್ಟ್ ಇರಲಿಲ್ಲ ನನಗೆ, ಒಂಥರ ಹಿಂಸೆ ಆದಂಗೆ ಆಗ್ತಾಯಿತ್ತು. ಸೊ ಅದಕ್ಕೆ ನೆಕ್ಸ್ಟು ನೆಟ್ಟಲ್ಲಿ ತಗೋತೀನಿ, ಇದೇ ಕಲರಲ್ಲಿ ನೆಟ್ಟಲ್ಲಿ ತಗೋತೀನಿ. ಸೊ ಇದು ಬ್ಲೌಸು ತುಂಬ ಚೆನ್ನಾಗಿ ಬಂದಿತ್ತು ಬ್ಲೌಸ್, ಎಲ್ಲರೂ ಅಷ್ಟೇ ಕೇಳ್ತಾಯಿದ್ರಿ. ಬಟ್ ನನಗೆ ಒಂದೇ ದಿನ ಟೈಮ್ ಇದ್ದಿದ್ದರಿಂದ ನಾನು ಈ ಥರ ಸಿಂಪಲಾಗಿ ಸ್ಟಿಚ್ ಮಾಡಿಸ್ಕೊಂಡೆ. ಇದು ಫ್ರಂಟ್ ಬ್ಲೌಸ್ ಈ ಥರ ಸ್ವಲ್ಪ ಲೈಟಾಗಿ ಬಫ್ ಇಟ್ಸ್ಕೊಂಡು ಈ ಥರ ಹೊಲಿಸ್ಕೊಂಡಿದ್ದೀನಿ. ಇದು ಹಿಂಗೆ ನೆಕ್ ಕಾರ್ನರಲ್ಲಿ ಬರುತ್ತೆ, ಹಿಂಗೆ ಹಾಕ್ಕೊಂಡು ಇದನ್ನು ಹಿಂಗೆ ವೇರ್ ಮಾಡಬೇಕು. ಸೊ ಈ ಥರ ಇದು ಬ್ಯಾಕ್.
ಸೊ ಈ ಥರ ಇದು ಬ್ಯಾಕ್ ಈ ಥರ ಬರುತ್ತೆ, ಇದು ಫ್ರಂಟ್. ನನ್ನ ಮಗಾಗೆ ತೋರಿಸ್ತೀನಿ. ಆ್ಯಕ್ಚುಲಿ ಇದು shirt, I mean T shirt ಇದು ಈ ಥರ. ಇದು ಆಫ್ ನಿಕ್ಕರ್ ಇದು. ಸೊ ಇದು ಪ್ರೈಸ್ ಬಂದು, ಇದು ಪ್ರೈಸ್ ಮೆನ್ಷನ್ ಮಾಡಿಲ್ಲ, ಮೇ ಬಿ ಇದು 500-600 ಎಷ್ಟೋ ಇರಬೇಕಿದೆ ಇವೆರಡು. ಇದೊಂದು
नहीं ओपन नहीं।
ಇದು ಇನ್ನೊಂದು. ಸೊ ಇದು ಗ್ರೀನ್, ಸೊ ಇದು ಬ್ಲ್ಯಾಕ್. ಇದು ತುಂಬ ಇಷ್ಟ ಆಗಿತ್ತು ನನಗೆ. ಸೊ ಇದನ್ನು ತಗೊಂಡೆ. ಊರ ಹಬ್ಬಕ್ಕೆ ಹಿಂದಿನ ದಿನ ಇದು, ನಾನು ನಮ್ಮಮ್ಮ ಮನೇಲಿದ್ದೆ. ಸೊ ಆ ಟೈಮಲ್ಲಿ ಹೋಗಿ ಅಲಂಕಾರ ಪ್ಲಾಜಾದಲ್ಲಿ ತಗೊಬಂದಿದ್ದು. ಇದೂ ಅದು ಅಷ್ಟೇ. ಸೊ ಎರಡು 600 600 620 ಏನೋ ಇತ್ತು, 530 ಏನೋ ಕೊಟ್ವಿ ನಾವು. ಸೊ ನೆಕ್ಸ್ಟ್ ಇದು ನಮ್ಮ ಮಾವನಿಗೆ. ನಾನು ಯಾವತ್ತೂ, ನಾನು 4 ಇಯರ್ಸ್ ಆಯಿತು, ನಾನು ಯಾವತ್ತೂ ಅವ್ರಿಗೆ ತಗೊಟ್ಟಿರಲಿಲ್ಲ. ಸೊ ತಗೊಡೋಣ ಅಂತ ಹೇಳಿ ಇದನ್ನು ತಗೊಡ್ತಾ ಇದ್ದೀನಿ. ಸೊ ಇದು ಲೈಟ್ ಬ್ಲೂ. ನಮ್ಮ ಮಾವನಿಗೆ ಜಾಸ್ತಿ ಡಾರ್ಕ್ ಜಾತ್ರೆ ಕಲರ್ ಎಲ್ಲ ಇಷ್ಟ ಆಗಲ್ಲ, ಸೈಲೆಂಟ್ ಕಲರ್ ಲೈಟಾಗಿರಬೇಕು ಅವ್ರಿಗೆ. ಸೊ ಇದು ಪ್ರೈಸ್ ಬಂದು ಒಂದು 749. ಸೊ ಈ ಥರ ಟೀ ಶರ್ಟ್ ತೊಗೊಂಡೆ. ಆಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ, ಬಟ್ ತಂದಿದ್ದೀನಿ. ಸೊ ಇದೊಂದು ಮತ್ತು ಈ ವೈಟ್, ಜಾಸ್ತಿ ವೈಟ್ ಇಷ್ಟಪಡ್ತಾರೆ ನಮ್ಮ ಮಾವ. ಸೊ ಅದಕ್ಕೆ ಇದು 549 ವೈಟ್, 549. ನೆಕ್ಸ್ಟ್ ಇದು ವಿವೇಕ್ಗೆ ತಗೊಂಡೆ ನಾನು. ಸೊ ನಾವು ಮಂತ್ರಾಲಯಕ್ಕೆ ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಲ್ವ, ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕಾಗಿರೋದ್ರಿಂದ ಅವ್ರಿಗೆ ಟೀ ಶರ್ಟ್ಸ್ ಅಷ್ಟು ಇರಲಿಲ್ಲ ಕಲೆಕ್ಷನ್ಸ್. ಸೊ ಅದಕ್ಕೆ ಟೀ ಶರ್ಟ್ಸ್ ತಗೊಬಂದೆ. ಸೊ ಇದೊಂದು ಟೀ ಶರ್ಟ್ ತಗೊಂಡೆ. ಸೊ ಇದು 729 ಒನ್ ಟೀ ಶರ್ಟ್ ಇದು. ಸೊ ಇದು ಈ ಥರ ತಗೊಂಡೆ. ಸೊ ಇದೊಂದು ಲ್ಯಾವೆಂಡರ್ ಕಲರ್. ನನ್ನ ಲೆಹಂಗಾ ಕೂಡ ಲೈಟಿಶ್ ಲ್ಯಾವೆಂಡರ್ ಅಂತಾನೆ ಹೇಳ್ಬೋದು. ಸೊ ಇದೇ ಥರ lavender colour with dark wine colour mix ಅದು ಬಂದಿರೋದು. ಸೊ ಇದು ಲ್ಯಾವೆಂಡರ್ ಕಲರ್, ಇದೊಂದು ಟೀ ಶರ್ಟ್. ಸೊ ಇದು ಪ್ರೈಸ್ ಬಂದು 1050 ಇದೆ. ನಾವು ಅಷ್ಟು. ಸೊ ಇದೊಂದು ಪ್ಯಾಂಟ್ ತಗೊಂಡೆ ಅವ್ರಿಗೆ, ನೈಟ್ ಪ್ಯಾಂಟ್ ಥರ ಎಲ್ಲ ನಾವು ಹೋಗೋಕ್ಕೆ ಬರೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಇದೊಂದು ತಗೊಂಡೆ. ಸೊ ಇದ್ರ ಪ್ರೈಸ್ ಏನು ಇದ್ರಲ್ಲಿ ಮೆನ್ಷನ್ ಮಾಡಿಲ್ಲ. ಮೇ ಬಿ ನಾವು 450ನೋ 550ನೋ ಕೊಟ್ಟಿವಲ್ಲ ಇದಕ್ಕೆ.
ಎಸ್.
ನೆಕ್ಸ್ಟ್ ನಾನು ಅವ್ರಿಗೆ ಸೊ ಈ ಥರ ಫಾರ್ಮಲ್ಸ್ ತೊಗೊಂಡೆ ಅವ್ರಿಗೆ. ಫಾರ್ಮಲ್ ಶರ್ಟ್ ಒಂದು ತಗೊಂಡೆ. ನನಗೆ ತುಂಬ ಆಸೆ ಆಗಿತ್ತು ಅವ್ರಿಗೆ ಫಾರ್ಮಲ್ಸ್ ಹಾಕ್ಸ್ಬೇಕು ಅಂತ. ಸೊ ಅದಕ್ಕೆ ಇದೊಂದು ತಗೊಂಡೆ. ಇದು ಪ್ರೈಸ್ ಬಂದು 975 ಇದೊಂದು ಶರ್ಟು. ಸೊ ನಾನೇನು ಓಪನ್ ಮಾಡೋಕ್ಕೋಗಲ್ಲ, ಯಾಕಂದರೆ ನಂಗೆ ಅಷ್ಟು ಮರ್ಚಕ್ಕೆ ಬರಲ್ಲ ಇದು. ಸೊ ಅದಕ್ಕೆ ನಾನೇನು ಓಪನ್ ಮಾಡೋಕ್ಕಾಗಲ್ಲ. ಇದು ತುಂಬ ಚೆನ್ನಾಗಿತ್ತು. ಅವ್ರು ಅಲ್ಲಿ ಒಂದ್ಸತಿ ವೇರ್ ಮಾಡಿ ತೋರಿಸಿದ್ರು, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಸೊ ಇದೊಂದು ತಗೊಂಡೆ. ಅದಕ್ಕೆ ಮ್ಯಾಚಿಂಗ್ ಪ್ಯಾಂಟ್ ಇದು. ಸೊ ಇದು ಪ್ರೈಸ್ ಬಂದು 1290 ಇದು ಪ್ರೈಸ್, ಪ್ಯಾಂಟ್ ಪ್ರೈಸ್. ತುಂಬ ಸಾಫ್ಟಾಗಿದೆ. ಮತ್ತು ಲೈಕ್ ಇವಾಗೆಲ್ಲ ಫಾರ್ಮಲ್ಸ್ ಪ್ಯಾಂಟ್ ಬರುತ್ತಲ್ಲ, ಸೊ ಅದೇ ಥರದೇ ಇದು ಇನ್ನೊಂದು ಕ್ವಾಲಿಟಿ. ಜೀನ್ಸ್ ಟೈಪ್ ಅಲ್ಲ ಇದು, ಫಾರ್ಮಲ್ಸ್ ಪ್ಯಾಂಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಎರಡೂ ಹಾಕಿದಾಗ, ಒಂಥರ ಅಫಿಷಿಯಲ್ ಆಗಿ ಕಾಣ್ತಾಯಿತ್ತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಮ್ಮ ಅತ್ತೆಗೆ ನೈಟಿ ತಗೊಂಡೆ ನಾನು. ನಮ್ಮ ಅತ್ತೆಗೆ ಸೀರೆ ಕೊಡಿಸಿದ್ದೆ ಲಾಸ್ಟ್ ಟೈಮ್. ಈ ಸತಿನೂ ಹಬ್ಬಕ್ಕೆ ಯಾವಾಗ ಸೀರೆ ಕೊಡಿಸ್ತೀನಿ. ಬಟ್ ಇದು ಊರ ಹಬ್ಬಕ್ಕಂತ ತಂದಿದ್ದು. ಬಟ್ ಇವಾಗ ವ್ಲಾಗ್ ಮಾಡೋಕ್ಕೆ ಆಗ್ತಾ ಇರೋದು ನನಗೆ, ಆವಾಗೆಲ್ಲ ಆಗ್ತಾನೆ ಇರಲಿಲ್ಲ. ಸೊ ನಾನು ಇನ್ನೂ ಕೊಟ್ಟೇ ಇರಲಿಲ್ಲ. ಊರ ಹಬ್ಬಕ್ಕಿಂತ ಮುಂಚೆ ತಂದಿರೋ ಅಂಥದ್ದು ಇದು ಈ ಬಟ್ಟೆಗಳೆಲ್ಲ. ಬಟ್ ಇನ್ನೂ ಯಾರೂ ಹಾಕ್ಕೊಂಡಿಲ್ಲ, ಇನ್ನೂ ಕೊಡಲೂ ಇಲ್ಲ ನನ್ನ ನಮ್ಮ ಅತ್ತೆಯವ್ರಿಗೆ. ಸೊ ಇದೊಂದು ನೈಟಿ ಬ್ಲ್ಯಾಕಲ್ಲಿ ತೊಗೊಂಡೆ, ತುಂಬ ಚೆನ್ನಾಗಿ ಕಾಣ್ತಿತ್ತು. ನಾನು ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಫುಲ್ಲು ಫ್ರೀ ಸೈಜ್, ನನ್ನ ನೈಟಿ ಎಲ್ಲ ಸೆಟ್ ಆಗಲ್ಲ ಅಂತೇಳಿ ತೊಗೊಳ್ಳಿಲ್ಲ. ಸೊ ಇದು 899 ರುಪೀಸ್ ಇದು ಒಂದು. ಸೊ ತುಂಬ ಚೆನ್ನಾಗಿದೆ ನೋಡಿ, ಇಲ್ಲಿ ಫುಲ್ ಡಿಸೈನ್ಸ್ ಇದೆ. ಫ್ರೀಯಾಗಿರುತ್ತೆ, ಚೆನ್ನಾಗಿರುತ್ತೆ. ಹಿಂದೆ ಕೂಡ ಸ್ವಲ್ಪ ನ್ಯೂ ಪ್ಯಾಟರ್ನ್ ಥರ ಇದೆ. ಸೊ ಇದೊಂದು ನನಗೆ ಇದು ಕೂಡ ತುಂಬ ಇಷ್ಟ ಆಗುತ್ತೆ, ಯೆಲ್ಲೋ ಕಲರ್. ತುಂಬ ಸಾಫ್ಟ್ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ನಮ್ಮ ಅತ್ತೆಗೂ ತುಂಬ ಲಾಂಗ್ ಆಗುತ್ತೆ. ನಾನು ನಮ್ಮ ಅತ್ತೆ ಒಂದೇ ಹೈಟು, ಬಟ್ ನಾನು ಸ್ವಲ್ಪ ಸಣ್ಣ ಇದ್ದೀನಿ. ನಮ್ಮ ಅತ್ತೆಗೆ ಫಿಟ್ಟಿಂಗ್ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು, ಉದ್ದ ಕೂಡ ಅಷ್ಟೇ, ಸ್ವಲ್ಪ ಸ್ಟಿಚ್ ಮಾಡಿಸ್ಕೊತೀನಿ ಅಂತ ಅಂದರು. ತೋರಿಸಿದ್ದೆ. ಬಟ್ ಇದ್ರ ಪ್ರೈಸ್ ಬಂದು 1349 ಇದೊಂದು ನೈಟಿಗೆ. ಸೊ ಇದೊಂದು. ಅದಾದಮೇಲೆ ಇದೊಂದು ಟಾಪ್ ನನ್ನ ಲಾಸ್ಟ್ ಬ್ಲಾಗಲ್ಲಿ ಲೈಕ್ ಡೀಪ್ ಕ್ಲೀನಿಂಗ್ ಅಂತ ಹಾಕಿದ್ನಲ್ಲ, ಸೊ ಆ ಟೈಮಲ್ಲಿ ನಾನು ಮರ್ಚ್ಬೇಕಾದ್ರೆ ನಿಮ್ಗೆ ಹೇಳಿದ್ದೆ. ಇದು ತುಂಬ ಇಷ್ಟಪಟ್ಟು ತಗೊಂಡಿದ್ದೀನಿ ನಾನು. ಇದು ನೋಡ್ಬೋದು ನೀವು, ಸೈಡಲ್ಲಿ ಲೈಕ್ ಬ್ಯಾಕ್ ಟೈಯಿಂಗ್ ಥರ ಇಲ್ಲ ಇದು, ಸೈಡಲ್ಲೇ ಹಿಂಗೆ ಪುಲ್ ಮಾಡಿದ್ರೆ ಟೈಟ್ ಫಿಟ್ಟಿಂಗ್ ಕುತ್ಕೊಳ್ಳುತ್ತೆ ನೋಡಿ. ಹಿಂಗೆ ಲೂಸ್ ಮಾಡ್ಕೋಬೋದು, ತಿರ್ಗಾ ಟೈಟ್ ಬೇಕಾದ್ರೆ ಟೈಟ್ ಮಾಡ್ಕೋಬೋದು ಆ ಥರ. ಸೊ ಈ ಥರ ತುಂಬ ಇಷ್ಟ ಆಗೈತಿ ಈ ಥರ. ಇದೇ ಥರದೇ ನಮ್ಮಮ್ಮಗೂ ಇರೋದು ತಗೊಟ್ಟಿದ್ದೆ ನಮ್ಮಮ್ಮ ಬರ್ತಡೆಗೆ. ಸೊ ಈ ಥರ.
ಸ್ಟೋನ್ಸ್ ಏನು ಬಿದೋಗಲ್ಲ ಅಂತ ಹೇಳಿದ್ರು. ನೋಡೋಣ, ಒಂದ್ಸತಿ ಟೆಸ್ಟ್ ಮಾಡೋಣ ಅಂತ ತಗೊಬಂದೆ. ಸೊ ಅದಾದಮೇಲೆ ಇದೊಂದು ಡ್ರೆಸ್ ತಗೊಂಡೆ ನಾನು. ಆ್ಯಕ್ಚುಲಿ ಇದು ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೆ ಊರ ಹಬ್ಬಕ್ಕೆ, ಬಟ್ ಎಲ್ಲರೂ ಚೆನ್ನಾಗಿರೋದು ಹಾಕ್ಕೋತಾರೆ, ಅಂದರೆ ಸ್ವಲ್ಪ ಗ್ರ್ಯಾಂಡಾಗಿರ್ತಾರೆ, ನಾನು ಒಬ್ಬಳೇ ಯಾಕೆ ಸಿಂಪಲ್ ಅಂತ ಹೇಳಿ ಇದನ್ನು ಹಾಕ್ಕೊಂಡಿಲ್ಲ. ಇದು ನಾನು ಅನು ಅಕ್ಕ ತೊಗೊಂಡಿರೋದು. ಇದು ಯಾವಾಗೂ ತೊಗೊಂಡಿರೋದು, ಇನ್ನೂ ಯೂಸೇ ಮಾಡಿಲ್ಲ ನಾನು. ಸೊ ತುಂಬ ಚೆನ್ನಾಗಿ ಹೊಸ ಪ್ಯಾಟರ್ನ್, ವಿ ನೆಕ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು, ವೈಟ್ ಕಲರ್. ಸೊ ಬ್ಯಾಕ್ ಹೊಸದಾಗಿ ಸ್ಟಾಕ್ ಹಾಕಿದ್ದು ಇದು. ಸೊ ಫಸ್ಟು ನಾನೇ ತಗೊಂಡಿದ್ದು. ಸೊ ಅದಕ್ಕೆ ಪ್ಲಾಜೋ ಪ್ಯಾಂಟ್ ಇದು. ನಂಗೆ ಸ್ವಲ್ಪ ಲಾಂಗ್ ಆಗುತ್ತೆ, ಬಟ್ ಪರವಾಗಿಲ್ಲ, ಯೂಸ್ ಮಾಡ್ಬೋದು ಈ ಥರ ಪ್ಯಾಂಟು. ಅದಕ್ಕೆ ವೇಲ್. ಇದನ್ನು ಅಷ್ಟೇ ಲ್ಯಾವೆಂಡರ್ ಕಲರ್, ಅನು ಅಕ್ಕ ಹತ್ರನೇ ತಗೊಂಡಿರೋದು. ಇದನ್ನು ಅಂಬ್ರೆಲಾ ಕಟ್ಟಿದ್ದು, ತುಂಬ ಚೆನ್ನಾಗಿದೆ. ಬ್ಯಾಕ್ ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಇದೇ ಥರ ನಾನು ಒಂದು ತಗೊಂಡಿದ್ದೆ ಗ್ರೀನ್ ಕಲರಲ್ಲಿ ಆವಾಗ. ಸೊ ಅದು ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಅಂತ ಹೇಳಿ ಮತ್ತೆ ಅದೇ ಥರದೇ ಈ ಪ್ಯಾಟರ್ನಲ್ಲಿ ತೊಗೊಂಡೆ. ಕಾಟನ್ ಬಟ್ಟೆ ತುಂಬ ಚೆನ್ನಾಗಿದೆ, ಏನು ಶೇಡ್ ಏನೂ ಆಗಲ್ಲ, ಚೆನ್ನಾಗಿತ್ತು ಅಂತ ಹೇಳಿ. ಇದಕ್ಕೆ ಪ್ಯಾಂಟ್ ಇಲ್ಲ, ವೇಲ್ ಮಾತ್ರ ಕೊಟ್ಟಿದ್ದಾರೆ. ವೇಲ್ ತುಂಬ ಸಾಫ್ಟಾಗಿ ಚೆನ್ನಾಗಿದೆ, ಹಾಕ್ಕೊಂಡ್ರೆ ಅಫಿಷಿಯಲ್ ಆಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನೊಂದು ನಾನು ಹೇಳಲೇಬೇಕು, ಇದು ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ನೋಡ್ಬಿಟ್ಟು ಊರೊಬ್ಬಕ್ಕೆ ಬೇಕು ಅಂತ ಹೇಳಿ ತರಿಸ್ಕೊಂಡಿದ್ದೆ. ಇದು ನಾನು ಆರ್ಡರ್ ಮಾಡಿದ್ದೆ ಬೇರೆ, ಬಂದಿದ್ದೆ ಬೇರೆ. ನನ್ನ ಸೈಜ್ ಇರೋದು ಎಮ್, ಕಳಿಸಿರೋದು XXL. ನೋಡಿ, ರಿಟರ್ನ್ ಮಾಡದೆ ಇದು ವಿಡಿಯೋ ಮಾಡಲೇಬೇಕು, ರಿಟರ್ನ್ ಮಾಡೋದು ಬೇಡ ಅಂತ ಹೇಳಿ ಹಾಗೆ ಇಟ್ಟಿದ್ದೆ. ಸೊ ಇವತ್ತು ನಾನು ರಿಟರ್ನ್ ಹಾಕಿ ರೀಫಂಡ್ ಮಾಡಿಸ್ಕೋಬೇಕು. ಸೊ ಇದು ನೋಡ್ಬೋದು ನೀವು, ಬಟ್ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಏನಿಲ್ಲ, ಚೆನ್ನಾಗಿದೆ. ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ಹೊಸ ಪ್ಯಾಟರ್ನ್ ನೋಡಿ ಇದೆಲ್ಲ, ಬಟ್ ಬಂದಿರೋದು XXL size. Blouse ಅಂತೂ ನಂಗೆ ನೋಡಿ ನಗು ತಡ್ಕೊಳ್ಳೋಕೆ ಆಗಿಲ್ಲ, ಅಷ್ಟು ದೊಡ್ಡ ಸೈಜ್ ಬಂದ್ಬಿಟ್ಟಿದೆ ನೋಡಿ, ಎಷ್ಟು ದೊಡ್ಡದು.
ಬಟ್ ಚೆನ್ನಾಗಿದೆ. ಸ್ಟಿಚ್ ಮಾಡಿಸ್ಕೊಳಕ್ಕಾಗಲ್ಲ, ತುಂಬಾ ಸ್ಟಿಚ್ ಮಾಡಿಸ್ಬೇಕು. ನೋಡಿ ಎಷ್ಟು ಸ್ಟಿಚ್ ಮಾಡಿಸ್ಬೇಕು. ನನ್ನಿರೋ ಸೈಜ್ಗೂ ಅದಿರೋ ಸೈಜ್ಗೂ ತುಂಬ ವ್ಯತ್ಯಾಸ ಇದೆ. ಸೊ ಅದಕ್ಕೆ ಇವತ್ತು ರಿಟರ್ನ್ ಮಾಡೋಣ ಅಂತ ಹೇಳಿ ಹಂಗೆ ಇಟ್ಟಿದ್ದೀನಿ. ತುಂಬಾ ಫ್ರಾಡ್ಸ್ ಇದೆ, ತುಂಬಾ ಫ್ರಾಡ್ಸ್ ಇದ್ದಾರೆ. ಎಷ್ಟು ಮೋಸ ಮಾಡ್ತಾರೆ ಅಂದರೆ ಅಷ್ಟು ಮೋಸ ಮಾಡ್ತಾರೆ. ದಯವಿಟ್ಟು ಯಾರೂ ಇನ್ಸ್ಟಾಗ್ರಾಮಲ್ಲಿ ಮಾತ್ರ ಯಾವ ಪ್ರಾಡಕ್ಟ್ಸ್ ಬಂದ್ರೂ ತಗೊಳ್ಬೇಡಿ, ತುಂಬಾ ಮೋಸ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದನ್ನು ಫಸ್ಟ್ ಆನ್ಲೈನ್ ಡೆಲಿವರಿ ಇದ್ದರೆ ಏನೋ ಪರವಾಗಿಲ್ಲ ಅನ್ಬೋದು. ಮೊದಲೇ ಪೇ ಮಾಡಬೇಕು ಅಂತ ಅಂದರೆ ತುಂಬ ಫ್ರಾಡ್ಸ್ ಇದ್ದಾರೆ ನೋಡಿ. ಅದಕ್ಕೆ ತುಂಬ ಚೆನ್ನಾಗಿದೆ ಬಟ್ಟೆ, ಬಟ್ ನನ್ನ ಸೈಜ್ಗೆ ತುಂಬ ಅದು ವ್ಯತ್ಯಾಸ ಕಾಣಿಸ್ತಿದೆ. ಸೊ ಅದಕ್ಕೆ ಅದನ್ನು ಹಂಗೆ ಇಟ್ಟಿದ್ದೀನಿ. ಇವತ್ತು ನಾನು ರಿಟರ್ನ್ ಹಾಕ್ಬೇಕದು. ಸೊ ಇವತ್ತು ಇಷ್ಟೇ ಇದನ್ನು ಶೇರ್ ಮಾಡಬೇಕು ಅಂತ ಅನಿಸ್ತು. ನನ್ನ ಮಗಳಿಗೆ ಅಕ್ಕ ಲಂಗ ಬ್ಲೌಸ್ ಪೀಸ್ ತಂದಿದ್ದಾರೆ, ಅದನ್ನು ಸ್ಟಿಚ್ ಮಾಡಿಸ್ಬೇಕು. ಇವತ್ತು ಹೋಗಬೇಕು ಅಕ್ಕ ಅಂಗಡಿಗೆ, ಸ್ಟಿಚ್ ಮಾಡಿಬಿಟ್ಟು ಸ್ಟಿಚ್ ಮಾಡೋಕೆ ಹಾಕೋಣ ಅಂತ ಹೇಳಿ ಹಂಗೆ ಇಟ್ಟಿದ್ದೆ. ಮತ್ತು ನಾನು ಇನ್ನೊಂದು ಸೀರೆ ತರಿಸ್ಕೊಂಡಿದ್ದೆ ಅಕ್ಕ ಹತ್ರ ಇವತ್ತು, ಅಂದರೆ ಭೀಮ್ ಅಮಾವಾಸ್ಯೆ ದಿನ ಹಾಕ್ಕೊಳ್ಳೋಣ ಅಂತೇಳಿ. ನೋಡೋಣ, ಆದರೆ ಇವತ್ತೇ ಸ್ಟಿಚ್ ಮಾಡಿಸ್ಬಿಡ್ತೀನಿ ಅದನ್ನು. ಸಿಂಪಲ್ಲಾಗಿ ಲೈಕ್ ವೈಟಿಶ್ ಕಲರಲ್ಲಿ ತೊಗೊಂಡಿರೋದು. ಸೊ ಆದರೆ ಅದನ್ನು ಕೂಡ ಸ್ಟಿಚ್ಚಾಗಿ ಹಾಕಿ ಬರೋಣ ಅಂತ. ಅವಳಿಗೂ ಹಬ್ಬಕ್ಕೆ ಸ್ಟಿಚ್ ಮಾಡಿಸ್ಬಿಡೋಣ, ಅವಳಿಗೂ ಕೂಡ ಹಬ್ಬಕ್ಕೆ ಸ್ಟಿಚ್ ಮಾಡಿಸ್ಬಿಡೋಣ ಅಂತ ಹೇಳಿ ಅದನ್ನು ಹಂಗೆ ಇಟ್ಟಿದ್ದೀನಿ. ಅಕ್ಕ ಹತ್ರನೇ ಇದೆ, ನಾನೇನು ತೊಗೊಬರಲಿಲ್ಲ ಕೆಳಗಡೆಗೆ. ಸೊ ಅಷ್ಟೇ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ, ನೀವೆಲ್ಲ ಹಬ್ಬಕ್ಕೆ ಶಾಪಿಂಗ್ ಮಾಡ್ತಾಯಿದ್ದೀರಾ. ಮತ್ತು ನನಗೆ ಇನ್ನೊಂದು ಏನು ಇಷ್ಟ ಆಗಿದೆ ಅಂದರೆ, ಮುಖವಾಡಕ್ಕೆ ಇವಾಗೆಲ್ಲ ಎಷ್ಟು ನೀಟಾಗಿ ಅಲಂಕಾರ ಮಾಡಿಕೊಡ್ತಾರೆ. ನಾನು ಅದು ಚಿಕ್ಕಪೇಟೆಯಲ್ಲಿ ತುಂಬ ಜನ ಕ್ಯೂ ಇರ್ತಾರೆ. ಅದು ಬುಕ್ಕಿಂಗ್ ಮಾಡಬೇಕಂತೆ ಫಸ್ಟೇ ನಾವು, ಜಾಸ್ತಿ ಇರುತ್ತೆ ಅಂತ ಹೇಳ್ತಾಯಿದ್ರು ನಾನು ನೋಡಿರೋ ಪ್ರಕಾರ, ಕೇಳಿರೋ ಪ್ರಕಾರ. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳಿ. ನಾನು ಇನ್ನೂ ಹಬ್ಬಕ್ಕೆ ಸೀರೆ ಕೂಡ ತೊಗೊಳ್ಳಿಲ್ಲ. ಸೊ ಲಾಸ್ಟ್ ಟೈಮ್ ಬಂದು ದೇವ್ರಿಗೆ ಸೀರೆ ನಾನು ತಗೊಟ್ಟಿದ್ದೆ ದೇವ್ರಿಗೆ ಉಡ್ಸೋಕ್ಕೆ, ಅಕ್ಕ ಮಡ್ಲಕ್ಕಿ ಇಟ್ಟಿದ್ರು. ಈ ಸತಿ ನಾನು ಮಡ್ಲಕ್ಕಿ ಇಡ್ತೀನಿ, ಅಕ್ಕ ದೇವ್ರ ಸೀರೆ ಉಡ್ಸ್ತೀನಿ ಅಂತ ಹೇಳಿದ್ದಾರೆ. ಸೊ ನಾನಿನ್ನ ಸೀರೆ ತರಲಿಲ್ಲ, ಇವತ್ತು ಹೋಗಿ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೋ ಹಾಗೆ. ಸೊ ಹೋಗ್ತೀವಾ
ಏನ? ಹಾಂ, ಹೋಗ್ತೀವಿ ಹೋಗ್ತೀವಿ.
ಶಾಪಿಂಗ್. ಸೊ ನೋಡೋಣ, ಆದರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ವ್ಲಾಗ್ ಇವತ್ತೇ ಬರುತ್ತೆ. ಸೊ ದಿನ ಒಂದೊಂದು ಹಾಕಬೇಕು ಅಂತ ಅಂದ್ಕೊಬಿಟ್ಟಿದ್ದೀನಿ ಮೈಂಡ್ಗೆ. ನೋಡೋಣ ಹೇಗಾಗುತ್ತೋ ಹಾಗೆ. So hope so.
ಕಡೆ ರಿಪೇನೆ ಅವನಿಗೆ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then take care, bye. ಹೋಗಿ ಫ್ರೆಶ್ ಅಪ್ ಆಗಿ ರೆಡಿ ಆಗಬೇಕು. ಫುಲ್ ಆಯಿಲ್ ಇಟ್ಕೊಂಡಿದ್ದೀನಿ. ಸೊ ಎಸ್, ಮುಂದಿನ ವ್ಲಾಗಲ್ಲಿ ಸಿಗೋಣ. Take care.